ಗಿಡುಗನ ಜೊತೆ ಸೆಡೆಸುತ್ತ ಗಿಣಿ ನರಳಿತು ಪ್ರತಿ ಕ್ಷಣವೂ ಅನುಭವಿಸುತ್ತ ನರ ನರ ನರಕ.
ಸ್ನೇಹಿತರೆ ನಮಸ್ಕಾರ. ಒಂದು ಕಡೆ ಧರ್ಮಸ್ಥಳದಲ್ಲಿ ನೂರಾರು ಮೃತದೇಹಗಳನ್ನು ಹೂತು ಹಾಕಲಾಗಿದೆ ಎಂದು ಸಾಕ್ಷಿ ದೂರುದಾರ ಚಿನ್ನಯ್ಯ ಆರೋಪದ ಕುರಿತು ವಿಶೇಷ ತನಿಖಾ ತಂಡ ಕಳೆದೆರಡು ತಿಂಗಳುಗಳಿಂದ ತೀವ್ರ ವಿಚಾರಣೆ ನಡೆಸ್ತಾ ಇದೆ. ಮತ್ತೊಂದು ಕಡೆ soujanya ಪ್ರಕರಣದಲ್ಲಿ ಸಾಕ್ಷಿ ಹೇಳೋದಕ್ಕೆ ಹಲವು ಮಂದಿ ಮುಂದೆ ಬರ್ತಾ ಇದ್ದಾರೆ. ಈ ಸಂಬಂಧ ಮಂಡ್ಯ ಜಿಲ್ಲೆಯ 60 ವರ್ಷದ ಚಿಕ್ಕ ಕೆಂಪಮ್ಮ ಎಂಬುವರು SITಗೆ ಪತ್ರ ಬರೆದಿದ್ದಾರೆ. 2012ರ ಅಕ್ಟೋಬರ್ 9ರಂದು ಯುವತಿಯನ್ನ ಅಪಹರಣ ಮಾಡಿದ್ದನ್ನ ನಾನು ಕಣ್ಣಾರೆಯಾಗಿ ನೋಡಿದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದೇ 2012ರ ಅಕ್ಟೋಬರ್ 9ರಂದು soujanya ನಾಪತ್ತೆಯಾಗಿದ್ದರು. ಅತ್ಯಾಚಾರ ಮತ್ತು ಬರಬ್ಬರವಾಗಿ ಹತ್ಯೆಯಾಗಿದ್ದ ಆಕೆಯ ಮೃತದೇಹವನ್ನ ಅಕ್ಟೋಬರ್ 10ರಂದು ಪತ್ತೆಯಾಗಿತ್ತು. ಹೀಗಾಗಿ ಚಿಕ್ಕ ಕೆಂಪಮ್ಮ ನೋಡಿದ ಅಪಹರಣಕ್ಕೊಳಗಾದ ಯುವತಿ soujanya ಇರಬಹುದು ಅಂತ ಹೇಳಲಾಗ್ತಾ ಇದ್ದು, soujanya ಕೇಸ್ ರೀಓಪನ್ ಆಗಬಹುದಾ ಎನ್ನುವ ಸಾಧ್ಯತೆಗಳು ದಟ್ಟವಾಗಿ ಕಾಡ್ತಾ ಇದೆ. ಹಾಗಾದ್ರೆ ಆ ಮಹಿಳೆ ಪತ್ರದಲ್ಲಿ ಬರೆದಿದ್ದಾದರೂ ಏನು ಅನ್ನೋದನ್ನ ನೋಡೋದಾದ್ರೆ, ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾದಂತಹ ಹಲವಾರು ಅಪಹರಣ, ಅತ್ಯಾಚಾರದ ಕೊಲೆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಮಗ್ರ ತನಿಖೆಗಾಗಿ ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಲಾಗಿದ್ದು, ಇಲ್ಲಿನ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳು ಇದ್ದರೆ ಬಂದು ಹೇಳಿಕೆ ನೀಡಬಹುದು ಅಂತ ತಿಳಿಸಿರುವುದು ಸ್ವಾಗತಾರ್ಹ ವಿಚಾರ ಹಾಗೂ ನನಗೆ ಹೆಚ್ಚು ಧೈರ್ಯವನ್ನ ತಂದುಕೊಟ್ಟಿದೆ. ಹಾಗಾಗಿ ನಾನು ಒಂದು ಸಾಕ್ಷಿಗಾಗಿ ತಮ್ಮ ಮುಂದೆ ಬರಲು ಇಚ್ಛೆ ಪಡ್ತಾ ಇದ್ದೇನಂತ ಆ ಮಹಿಳೆ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಚಿಕ್ಕ ಕೆಂಪಮ್ಮ, ನನಗೆ 62 ವರ್ಷ ವಯಸ್ಸಾಗಿದ್ದು, ಮಂಡ್ಯ ಜಿಲ್ಲೆಯವರು ನಮ್ಮ ತಂದೆಯವರು. ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ತೆರಳಿ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ಬರ್ತಾ ಇದ್ರು. ನಮ್ಮ ತಂದೆ ಮರಣ ಹೊಂದಿದ ನಂತರ ನಾನು ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೇನೆ. ತಮ್ಮ ತಂದೆಯ ಹೆಸರಿನಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಹುಂಡಿಗೆ ಕಾಣಿಕೆ ಹಾಕಬೇಕಾಗಿತ್ತು. ಅಲ್ಲದೆ ನನಗೆ ಚರ್ಮ ಸೋಂಕು ಇದ್ದ ಕಾರಣ ಧರ್ಮಸ್ಥಳದಲ್ಲಿರುವ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗಿ ಒಮ್ಮೆ ತೋರಿಸಿ ಅಂತ ಪರಿಚಯಸ್ಥರು ನನಗೆ ಸಲಹೆ ನೀಡಿದರು. ಆದ ಕಾರಣ ನಾನು ಧರ್ಮಸ್ಥಳಕ್ಕೆ ಹೋದರೆ 2 ಕಾರ್ಯಕ್ರಮಗಳನ್ನು ಅಲ್ಲಿ ಮುಗಿಸಿ ಬರಬಹುದು ಅಂತ ನಾನು ಮತ್ತು ನಿಂಗಮ್ಮ, ಕೆಂಚಮ್ಮ, ಇತ್ತೀಚೆಗೆ ಇವರು ಮೃತಪಟ್ಟಿದ್ರು. ಇವರಿಬ್ಬರು ಕೂಡ 2012ರ ಅಕ್ಟೋಬರ್ 8ರಂದು ಮಂಡ್ಯದಿಂದ ರೈಲಿನಲ್ಲಿ ಹೊರಟು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಳಿದು ಅಲ್ಲಿಂದ ಬಸ್ನಲ್ಲಿ ಅಕ್ಟೋಬರ್ 9ರಂದು ಮುಂಜಾನೆ ಸುಮಾರು 6 ಗಂಟೆಗೆ ಧರ್ಮಸ್ಥಳಕ್ಕೆ ತಲುಪಿದೆವು. ಮೊದಲಿಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆದುಕೊಂಡು ಅಲ್ಲೇ ದೇವಸ್ಥಾನದ ಪ್ರಸಾದ ಸೇವಿಸಿ ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದು ಪ್ರಕೃತಿ ಚಿಕಿತ್ಸಾಲಯಕ್ಕೆ ತೆರಳಬೇಕು ಅನ್ನುವಷ್ಟರಲ್ಲಿ ಮಧ್ಯಾಹ್ನವಾಗಿತ್ತು. ನಂತರ ಧರ್ಮಸ್ಥಳದ ದೇವಾಲಯದಿಂದ ಶಾಂತಿನೀವನಕ್ಕೆ ಆಟೋದಲ್ಲಿ ಹೊರಟೆವು. ನಾವು ಶಾಂತಿನೀವನವನ್ನ ತಲುಪಿದಾಗ ಮಳೆ ಬರ್ತಾ ಇತ್ತು. ಅಂದಾಜು 3ರಿಂದ 3:20 ಸಮಯವಾಗಿತ್ತು. ಆ ಸ್ಥಳದಲ್ಲಿ ಗಿಡಮರಗಳು ಹೆಚ್ಚಾಗಿದ್ವು. ಜನಸಂದಣಿ ಕಡಿಮೆ ಇತ್ತು. ಆಸ್ಪತ್ರೆಗೆ ಯಾರಾದರೂ ಹೋಗಿ ಬರ್ತಾರಲ್ಲ, ಅವರನ್ನ ವಿಚಾರಿಸಬಹುದೆಂದು ಹಾಗೂ ಮಳೆ ಬರ್ತಾ ಇದ್ದ ಕಾರಣ ನಾವು ಅಲ್ಲೇ ಇದ್ದು ಬಸ್ ನಿಲ್ದಾಣದಲ್ಲಿ ಕುಳಿತುಕೊಂಡೆವು. 10ರಿಂದ 15 ನಿಮಿಷಗಳು ಕಳೆಯಿತು. ಯಾರಾದರೂ ಬರ್ತಾರೇನೋ ಅಂತ ನೋಡ್ತಾ ಇದ್ದೆವು. ನಂತರ ನಾವು ಇದ್ದ ಸ್ಥಳಕ್ಕೆ 2 ದ್ವಿಚಕ್ರ ವಾಹನಗಳು ಬಂದವು. ಒಂದು ದ್ವಿಚಕ್ರ ವಾಹನದಲ್ಲಿ ಇಬ್ಬರು ವ್ಯಕ್ತಿಗಳು ಇದ್ದು, ಮತ್ತೊಂದು ದ್ವಿಚಕ್ರ ವಾಹನದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಈ ಮೂವರು ವ್ಯಕ್ತಿಗಳನ್ನ ಮಾತನಾಡಿಸಲು ಬೇರೊಂದು ದ್ವಿಚಕ್ರ ವಾಹನದಲ್ಲಿ ಇನ್ನೊಂದು ಮೂವರು ವ್ಯಕ್ತಿಗಳು ಬಂದು ಮಾತನಾಡಿಸಿ ಹೊರಟು ಹೋದರು. ನಂತರ ಒಂದು ಆಟೋ ರಿಕ್ಷಾ ಬಂತು. ನಾನು ಕುಳಿತಿದ್ದ ಸ್ಥಳಕ್ಕೆ ವಿರುದ್ಧವಾದ ಜಾಗದಿಂದ 200 ಮೀಟರ್ನಷ್ಟು ದೂರದಲ್ಲಿ ಒಂದು ಕಾಲುದಾರಿ ಇತ್ತು. ಆ ಕಾಲುದಾರಿಯಲ್ಲಿ ಅವರೆಲ್ಲ ಹೋಗಿ ಬರುವುದು ಕಂಡು ಬರ್ತಾ ಇತ್ತು. ಇವರು ನಮ್ಮ ಕಡೆ ಬಂದರೆ ವಿಚಾರಿಸೋಣವಂತ ನಾವು ಅವರನ್ನೇ ನೋಡ್ತಾ ಇದ್ದೆವು. ಅಷ್ಟರಲ್ಲಿ ಅವರೇ ನಮ್ಮ ಬಳಿ ಬಂದು, ಅದರಲ್ಲಿ ಒಬ್ಬ ವ್ಯಕ್ತಿ, ಅಪರಿಚಿತ ವ್ಯಕ್ತಿ, ಬಿಕ್ಕಲ ತೊದಲ್ತಾ ಇದ್ದ. ಪ್ರತಿ ಬಾರಿ ಮಾತನಾಡುವಾಗ ಮೊದಲ ಅಕ್ಷರವನ್ನ ತೊದಲಿಸ್ತಾ ಇದ್ದ. ಆತ ನಮ್ಮನ್ನ, ಆಂಟಿ ನೀವು ಎಲ್ಲಿಂದ ಬರ್ತಾ ಇದ್ದೀರಾ, ಯಾಕೆ ಬಂದಿದ್ದೀರಾ ಅಂತ ಕೇಳಿದ. ಅದಕ್ಕೆ ನಾನು ಆಟೋ ಇರೋದ್ರಿಂದ ನಮ್ಮನ್ನ ಕರೆಯುತ್ತಿದ್ದಾರೆ ಎಂದು ಭಾವಿಸಿ, ಯಾಕಪ್ಪ ನಾವು ಇಲ್ಲೇ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಡಾಕ್ಟರನ್ನ ನೋಡಲು ಬಂದಿದ್ದೇವೆ ಅಂತ ಹೇಳಿದೆ. ಅದಕ್ಕೆ ಆತ, ಇಲ್ಲಿ ಡಾಕ್ಟರ್ ಇಲ್ಲವಲ್ಲ, ನೀವು ಯಾಕೆ ಇಲ್ಲಿ ಕಾಯ್ತಾ ಕುಳಿತಿದ್ದೀರಾ, ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳು ಇವೆ, ನೀವು ಬೇರೆ ಕಡೆ ತೋರಿಸಿಕೊಳ್ಳಬಹುದಲ್ವಾ ಅಂತ ನಮಗೆ ಹೇಳಿದ. ಇದಕ್ಕೆ ನಾನು ಸರಿ ಆಯ್ತು ಬಿಡಿ ಅಂತ ಉತ್ತರ ಕೊಟ್ಟು ಅಲ್ಲೇ ಕುಳಿತುಕೊಂಡೆವು. ಆಗ ತೊದಲಿಸಿಕೊಂಡು ಮಾತನಾಡ್ತಾ ಇದ್ದ ವ್ಯಕ್ತಿ ಯಾರಿಗೋ ಕರೆ ಮಾಡಿ, ಇಲ್ಲಿ ಇಬ್ಬರು ಲೇಡೀಸ್ ಇದ್ದಾರೆ, ಹೋಗ್ತಾ ಇಲ್ಲ ಅಂತ ತಿಳಿಸಿದ. ಫೋನಿನಲ್ಲಿ ನಿಚ್ಚು ನಿಚ್ಚು ಅಂತ ಮಾತನಾಡ್ತಾ ಇದ್ದಿದ್ದನ್ನ ನಾನು ಗಮನಿಸಿದ್ದೇನೆ. ನಂತರ ಅವರು ಮುಂದೆ ಸ್ವಲ್ಪ ದೂರ ಹೋಗಿ ನಿಂತುಕೊಂಡು ಫೋನಿನಲ್ಲಿ ಮಾತನಾಡುತ್ತಲೇ ಇದ್ದರು. ಅಲ್ಲಿ ಇದ್ದವರೆಲ್ಲ ಅಂದಾಜು 5.5 ಅಡಿ ಎತ್ತರವಿದ್ದು, ನಮ್ಮನ್ನ ಮಾತನಾಡಿಸಿದ ವ್ಯಕ್ತಿ ಸ್ವಲ್ಪ ಕುಳ್ಳನೆಯ ವ್ಯಕ್ತಿಯಾಗಿದ್ದ. 3 ನಿಮಿಷದ ನಂತರ ಮತ್ತಿಬ್ಬರು ಬಂದು, ಆಂಟಿ ನೀವು ಹೊರಟು ಬಿಡಿ, ಇಲ್ಲಿ ಯಾರೂ ಜನಗಳಿಲ್ಲ, ಯಾರೂ ಬರೋದಿಲ್ಲ, ನೀವಿಬ್ಬರು ಲೇಡೀಸ್ ಇದ್ದೀರಾ, ಹೊರಡಿ ಅಂತ ಹೇಳಿದ. ಹಾಗೂ ಆಟೋದಲ್ಲಿ ನಿಮ್ಮನ್ನ ಬಿಟ್ಟು ಬರಬಹುದಾ ಅಂತ ಸಹ ಕೇಳಿದ. ನಾವು ಬೇಡ, ಆಸ್ಪತ್ರೆಗೆ ಬಂದಿದ್ದೇವೆ, ನಾವೇ ಹೋಗ್ತೇವೆ ಅಂತ ಹೇಳಿದಾಗ, ದುಡ್ಡೇನು ಕೊಡಬೇಡಿ, ಬನ್ನಿ ಬಿಟ್ಟು ಬರ್ತೇನೆ ಅಂತ ಹೇಳ್ತಾನೆ. ಆಗ ನಮಗೆ ಪರಿಚಯವೇ ಇಲ್ಲ, ದುಡ್ಡು ಕೊಡಬೇಡಿ ಅಂತ ಇದ್ದೀರಲ್ಲ ಅಂತ ನಾವು ಆಟೋದಲ್ಲಿ ಹೋಗದೆ ಅಲ್ಲೇ ಇದ್ದೆವು. 2 ನಿಮಿಷಗಳ ನಂತರ ಅವರು ನಾವಿದ್ದ ಜಾಗದಿಂದ ಮರಳಿ ಹೋದರು. ನಂತರ ಆ ಸಮಯದಲ್ಲಿ ಅಂದಾಜು 16 ವರ್ಷ ವಯಸ್ಸಿನ ಪ್ರಾಯದ ಹೆಣ್ಣು ಮಗುವೊಂದು ಛತ್ರಿಯನ್ನ ಹಿಡಿದುಕೊಂಡು ಸಮವಸ್ತ್ರದಲ್ಲಿ ನಮ್ಮ ಎದುರುಗಡೆಯಿಂದ ನಡೆದುಕೊಂಡು ಬರ್ತಾ ಇತ್ತು.
ಆಕೆಯನ್ನ ನೋಡಿದ ನಾನು ನನ್ನ ಸೋದರತ್ತಿಯ ಮಗಳ ರೀತಿಯಲ್ಲಿ ಇದ್ದಾಳೆ ಅಂತ ನನ್ನ ಜೊತೆ ಇದ್ದ ಕೆಂಚಮ್ಮ ಅವರಿಗೆ, ನೋಡಿ ನೋಡಿ ಕೆಂಚಮ್ಮ, ಆ ಹುಡುಗಿ ನಮ್ಮ ಜ್ಯೋತಿ ಥರ ಇದ್ದಾಳೆ ಅಲ್ಲವೇ, ನಾನು ಆಕೆಯೇ ಎಂದುಕೊಂಡೆ ಎಂದು ಹೇಳಿ ಆಕೆಯನ್ನೇ 2ರಿಂದ 3 ನಿಮಿಷಗಳ ಕಾಲ ನೋಡ್ತಾ ಇದ್ದೆ. ನಂತರ ನನ್ನ ಜೊತೆ ಇದ್ದ ಕೆಂಚಮ್ಮನವರು ಕೂಡ ನೇಚರ್ ಕಾಲ್ ಅಂದ್ರೆ ಮೂತ್ರ ವಿಸರ್ಜನೆ ಮಾಡಬೇಕಂತ ಅಲ್ಲೇ ಸಮೀಪ ಇದ್ದ ಮರದ ಬಳಿ ಹೋದರು. ನಾನು ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತುಕೊಂಡಿದ್ದೆ. ಅಷ್ಟರಲ್ಲಿ ಜೋರಾಗಿ ಕೂಗಿಕೊಂಡ ಶಬ್ದ ನನಗೆ ಕೇಳಿಸಿತು. ನಾನು ತಿರುಗಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ಬೂದು ಬಣ್ಣದ ಕಾರು ಬಂದು ನಿಂತಿತ್ತು. ನನ್ನನ್ನ ಮಾತನಾಡಿಸಿದ ಅಪರಿಚಿತ ವ್ಯಕ್ತಿಗಳು ಆ ಹುಡುಗಿಯನ್ನ ಹಿಡಿದುಕೊಂಡಿದ್ರು. ಆ ಹುಡುಗಿ ಜೋರಾಗಿ ಅಪ್ಪ ಅಮ್ಮ ಅಂತ ಜೋರಾಗಿ ಕಿರಿಚಾಡ್ತಾ ಇದ್ಲು. ಆ ಹುಡುಗಿ ಬಿಡಿಸಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ಲು. ಆಗ ಆಕೆಯನ್ನ ಹಿಡಿದಿದ್ದ ಛತ್ರಿ ಕೆಳಗಡೆ ಬಿತ್ತು. ಅಲ್ಲದೆ ಮತ್ತೊಂದು ವಸ್ತು ಕೂಡ ಕೆಳಗಡೆ ಬಿದ್ದಿತ್ತು. ಆದರೆ ಆ ವಸ್ತು ಏನು, ಯಾರದ್ದು ಅಂತ ನನಗೆ ಗೊತ್ತೇ ಆಗಲಿಲ್ಲ. ನಂತರ ಹುಡುಗಿಯ ಕೈಯನ್ನ ತಿರುಚಿದರು, ಆಕೆಯ ಬಾಯನ್ನ ಮುಚ್ಚಿದರು. ನಂತರ ಆಕೆಯ ಕೂಗಾಟ ನಿಂತಿತು. ಇದನ್ನು ಸ್ವಲ್ಪ ದೂರದಿಂದಲೇ ನೋಡಿದ ನಾನು ಆ ಕಡೆಗೆ ಓಡಿ ಬರುತ್ತಿದ್ದೆ. ಇನ್ನೇನು ಸ್ವಲ್ಪ ದೂರದಲ್ಲೇ ನಾನು ತಲುಪುವಷ್ಟರಲ್ಲಿ ಅವರೆಲ್ಲ ಆ ಹುಡುಗಿಯನ್ನ ಕಿಡ್ನಾಪ್ ಮಾಡಿಕೊಂಡು ಹೊರಟೇ ಬಿಟ್ಟಿದ್ರು. ಆ ಬಾಲಕಿಯನ್ನ ಅಲ್ಲಿದ್ದ ಕಾರಿನೊಳಗೋ ಆಟೋದಲ್ಲಿ ದಬ್ಬಿದರೋ ಎಂದು ನೋಡುವಷ್ಟರಲ್ಲಿ ಅವರು ಆ ಸ್ಥಳದಿಂದ ಪಾಸಾಗಿ ಮುಂದೆ ಹೊರಟು ಹೋದರು. ಮೊದಲಿಗೆ ಕಾರು ಹೋಯಿತು, ನಂತರ ಆ ಕಾರಿನ ಹಿಂದೆಯೇ ಆಟೋ ಕೂಡ ತೆರಳಿತು. ಆದರೆ ಅವರೆಲ್ಲ ಹೊರಟ ನಂತರ ಅಲ್ಲೇ ಒಬ್ಬ ದಪ್ಪ ಹಾಗೂ ಕುಳ್ಳನೆಯ ವ್ಯಕ್ತಿ ಉಳಿದುಕೊಂಡ. ನಾವು ಬಂದು ಬಿಡ್ತೇವೆ ಅಂತ ಉದ್ದೇಶದಿಂದಲೂ ಆತ ಅಲ್ಲೇ ಇದ್ದ ಅನ್ನಿಸ್ತಾ ಇದೆ. ಆತ ನಮ್ಮ ಕಡೆಯೇ ನಡೆದುಕೊಂಡು ಬರ್ತಾ ಇದ್ದ. ಆತನನ್ನ ನಾನೇ ಯಾಕೆ ಆ ಹುಡುಗಿ ಆ ರೀತಿ ಕಿರಿಚಾಡಿಕೊಂಡ್ಲು, ಅವರೆಲ್ಲ ಸೇರಿಕೊಂಡು ಯಾಕೆ ಈ ರೀತಿ ಮಾಡಿದ್ರು, ಆ ಹುಡುಗಿಯನ್ನ ಎಲ್ಲಿಗೆ ಕರೆದುಕೊಂಡು ಹೋದರು ಎಂಬ ಪ್ರಶ್ನೆ ಮಾಡಿದೆ. ಅದಕ್ಕೆ ಆ ವ್ಯಕ್ತಿ, ಇಲ್ಲ ಇಲ್ಲ, ಅದು ಅವರ ಮನೆಯಿಂದ ಬೇಜಾರಿಂದ ಆಕೆ ಬಂದಿದ್ದು, ಮನೆಯವರೇ ಅವರು, ಅದಕ್ಕೆ ಆಕೆಯನ್ನ ಕರೆದುಕೊಂಡು ಹೋದದ್ದು ಅಂತ ಆತ ಹೇಳಿದ. ಯಾಕೆ ಇಷ್ಟೊಂದು ಜೋರಾಗಿ ಕಿರಿಚಾಡಿಕೊಂಡ್ಲು, ಅವರ ಮನೆಯವರೇ ಬಂದಿದ್ರೆ ಕಿರಿಚಾಡಿಕೊಳ್ಳೋದಕ್ಕೆ ಅವಶ್ಯಕತೆ ಇರಲಿಲ್ವಲ್ಲ ಅಂತ ಪ್ರಶ್ನೆ ಮಾಡಿದೆ. ಆಗ ಆತ, ನಿಮಗೆ ಯಾಕೆ ಬೇಕು ಇದೆಲ್ಲ, ನೀವು ಎಲ್ಲಿಂದ ಬಂದ್ರಿ, ನೀವು ಸುಮ್ಮನೆ ಹೋಗಿ, ನಿಮಗೆ ಯಾಕೆ ಬೇಕು ಇದೆಲ್ಲ ಅಂತ ಗದರಿಸಿದ. ನಂತರ ನಾವು ಸ್ವಲ್ಪ ಸಮಯ ಅಲ್ಲೇ ನಿಂತು ಸುತ್ತಮುತ್ತ ನೋಡ್ತಾ ಇದ್ದೆವು. ನೀವು ಹೊರಡಿ ಈಗ ಅಂತ ಜೋರಾಗಿ ಗದರಿಸಿದ. ನೀವು ಹೊರಡಿ ಈಗ ಅಂತ ಜೋರಾಗಿ ಹೇಳಿದ. ನಂತರ ನಾವು ಅಲ್ಲಿಂದ ನಡೆದುಕೊಂಡು ಮುಂದೆ ಬಂದು ನಾವು ಇಲ್ಲಿಗೆ ಬಂದಿದ್ದು ಸುಮ್ಮನೆ ವ್ಯರ್ಥವಾಯಿತಲ್ಲ ಅಂತ ಮಾತನಾಡಿಕೊಳ್ತಾ ಅಲ್ಲಿಂದ ಹೊರಟು ಮತ್ತೆ ಬಸ್ಸಿನಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದೆವು. ನಂತರ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವರ ದರ್ಶನ ಪಡೆದು ವಾಪಸ್ಸು ಮನೆಗೆ ದಿನಾಂಕ 10/8/2012ರಂದು ಬಂದೆವು. ಆ ದಿನ ಬಸ್ನಲ್ಲಿ ಕುಳಿತುಕೊಂಡಾಗಲೂ ಕೂಡ ನಾವು ಪೊಲೀಸ್ ಠಾಣೆಗೆ ವಿಚಾರವನ್ನು ತಿಳಿಸಬಹುದಿತ್ತು ಅಂತ ಮಾತನಾಡುವಾಗಲೂ ಕೂಡ ನನ್ನ ಜೊತೆ ಇದ್ದ ಅಜ್ಜಿ ಕೆಂಚಮ್ಮ ಅದರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಬಿಟ್ಟಾಕಿ ಅಂತ ನನಗೆ ಹೇಳ್ತಾರೆ. ನಾನು ಈ ಘಟನೆಯಾದ 5-6 ದಿನಗಳವರೆಗೂ ಕೂಡ ನಡೆದ ಘಟನೆಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಈ ಘಟನೆಯ ಬಗ್ಗೆ news ಚಾನಲ್ನಲ್ಲಿ 2012ರಲ್ಲಿ ಮಾಹಿತಿ ಬಂದಿತ್ತೋ ಏನೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ನಮ್ಮ ಬಳಿ 2012ರಲ್ಲಿ ಸ್ಕ್ರೀನ್ ಟಚ್ ಫೋನ್ಗಳಾಗಲಿ ಅಥವಾ ಮನೆಯಲ್ಲಿ ಟಿವಿ ಕೂಡ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಟಿವಿ ಮಾಧ್ಯಮಗಳ ಮೂಲಕ ಧರ್ಮಸ್ಥಳದಲ್ಲಿ ನಡೆದ ಪ್ರಕರಣಗಳ ಬಗ್ಗೆ ನೋಡಿದೆ ಹಾಗೂ ನಾನು ಈ ಹಿಂದೆ ಮಾಡಿದ ವ್ಯಕ್ತಿಗಳನ್ನ ಸಹ ನೋಡಿದ್ದೇನೆ. ನಾನು ಧರ್ಮಸ್ಥಳಕ್ಕೆ ತೆರಳಿದಾಗ ಇವರೇ ಅಲ್ಲವೇ ಆ ಬಾಲಕಿಯನ್ನು ಅಪಹರಣ ಮಾಡಿದವರು, ಇವರೇ ಅಲ್ಲವೇ ನನ್ನನ್ನು ಆ ದಿನ ಮಾತನಾಡಿಸಿದ್ದು ಅಂತ ಖಾತ್ರಿಪಡಿಸಿಕೊಂಡೆ. 2012ರಲ್ಲಿ ನಾವು ನೋಡಿದ ಬಾಲಕಿಯ ಅಪಹರಣ ಮಾಡಿ ಆಕೆಯನ್ನ ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಎಂಬುದು ತಿಳಿಯಿತು. ನಂತರ ನನಗೆ ಈ ಘಟನೆಯಿಂದ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಪದೇ ಪದೇ ಈ ವಿಚಾರಗಳು ನೆನಪಿಗೆ ಬರ್ತಾ ಇದ್ದವು. ಮಾಧ್ಯಮದಲ್ಲಿ ನಾನು ನೋಡಿದ ಕೆಲವು ವ್ಯಕ್ತಿಗಳು ನಾನು ಗುರುತಿಸಬಲ್ಲೆ, ನಾನು ನೋಡಿದ ಸನ್ನಿವೇಶ ನನ್ನ ಕಣ್ಣಲ್ಲಿ ಅಚ್ಚಳಿಯದ ಉಳಿದಿದೆ ಅಂತ ಈ ಮಹಿಳೆ ಹೇಳಿಕೆ ಕೊಟ್ಟಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅಂದಿನ ಆ ಅನ್ಯಾಯವನ್ನ ನೆನೆದು ನಿದ್ರೆಯನ್ನ ಕಳೆದುಕೊಳ್ತಾ ಇದ್ದೇನೆ. ನನಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಹಾಗೂ ಮೊಮ್ಮಕ್ಕಳು ಇರುವುದರಿಂದ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗಳ ಚಿತ್ರ ನನ್ನನ್ನ, ನನ್ನ ನೈತಿಕತೆಯನ್ನ ಹಾಗೂ ನನ್ನ ಆತ್ಮ ಸಾಕ್ಷಿಯನ್ನ ಪ್ರಶ್ನೆ ಮಾಡ್ತಾ ಇದೆ. ಧರ್ಮ ಮಾರ್ಗದಲ್ಲಿ ನಡೆಯುತ್ತಿರುವ ನಾನು ನನ್ನ ಮನೆ ದೇವರಾದ ಶ್ರೀ ಮಂಜುನಾಥೇಶ್ವರನ ಸನ್ನಿಧಿಯಲ್ಲಿ ನಡೆದ ಅನಾಚಾರಗಳಿಂದಾಗಿ ಚಿಂತೆಗೀಡಾಗಿದ್ದೇನೆ. ನಾನು ನೋಡಿದ ಸತ್ಯ ವಿಚಾರಗಳನ್ನ ನ್ಯಾಯಾಲಯದ ಮುಂದೆ ಹೇಳುವ ತನಕ ನನಗೆ ಮುಕ್ತಿ ಸಿಗುವುದಿಲ್ಲ ಎಂದು ನಾನು ಭಾವಿಸಿದ್ದೇನೆ. ಮೊದಲಿನಿಂದಲೂ ಕೂಡ ನ್ಯಾಯಾಲಯಕ್ಕೆ ಧರ್ಮ ತಲೆಬಾಗಿ ಪ್ರಾಮಾಣಿಕವಾಗಿ ಜೀವಿಸುತ್ತಿರುವ ನನಗೆ ಯಾವುದೇ ಭಯವಿಲ್ಲ. ಈ ವಿಚಾರದಲ್ಲಿ ಯಾರ ಒತ್ತಡವಾಗಲಿ ಕುಮ್ಮಕ್ಕಾಗಲಿ ನನ್ನ ಮೇಲೆ ಇರುವುದಿಲ್ಲ. ನಾನು ಯಾವ ಬಗೆಯ ತನಿಖೆಯನ್ನು ಕೂಡ ಎದುರಿಸೋದಕ್ಕೆ ಬದ್ಧಳಾಗಿರುತ್ತೇನೆ. ಆದುದರಿಂದ ನನ್ನ ಹೇಳಿಕೆಯನ್ನ ಪಡೆದು ನನ್ನನ್ನು ಸಾಕ್ಷಿಯನ್ನಾಗಿ ಪರಿಗಣಿಸಿ ಹಾಗೂ ನಾನು ಆ ದಿನ ಆ ಹೆಣ್ಣು ಮಗಳ ಅಪಹರಣದಲ್ಲಿ ಭಾಗಿಯಾದವರ ಗುರುತಿಸಬಲ್ಲವಳಾಗಿದ್ದೇನೆ. ದಯಮಾಡಿ ಈ ಕಾನೂನು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಅಂತ ಚಿಕ್ಕ ಕೆಂಪಮ್ಮ ಬರೆದಿದ್ದಾರೆ. ವೀಕ್ಷಕರೇ, ಹಾಗಾಗಿ SIT ಅಧಿಕಾರಿಗಳು ಈ ಪ್ರಕರಣವನ್ನ ಮತ್ತೆ ಕೈಗೆತ್ತಿಕೊಳ್ತಾರ? ಧರ್ಮಸ್ಥಳದಲ್ಲಿ ನಡೆದ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ soujanya ಪ್ರಕರಣವನ್ನ ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡ್ತಾರಾ ಅನ್ನೋದನ್ನ ಕಾದಷ್ಟೇ ನೋಡಬೇಕಾಗಿದೆ. ನೋಡೋಣ ಮುಂದಿನ ಬೆಳವಣಿಗೆಗಳು ಏನಾಗುತ್ತೆ ಅನ್ನೋದನ್ನ.